ಆಮೇಲೆ ಮೋದಿ ಅಲೆ ಎಲ್ಲೂ ಕಾಣ್ತಾರ ಸರ್?
ನವನೀತ್ ರಾಣಾ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟು, ಅವ ಎಮ್ಮನೇ ಹೇಳಿರ್ತಕ್ಕಂಥದ್ದು, ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು, ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ, ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
That shows ಎಲ್ಲೂ ಕೂಡ ಇಡೀ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗುತ್ತೆ. ಕರ್ನಾಟಕದಲ್ಲಿ ಇಲ್ವೇ ಇಲ್ಲ, ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ.
ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ನೀವು ಬಹುಶಃ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ನನಗೆ ಓಟಾಕಿ ಅಂತ ಅವ್ರು ಕೇಳಲಿಲ್ಲ, ಕ್ಯಾಂಡಿಡೇಟ್ಗಳ ಹೆಸರು ಹೇಳವ್ರೆ. ಬೇರೆ ಕಡೆ ನನ್ಗೆ ಸ್ಟ್ರೆಂತ್ ಕೊಡಿ, ನನ್ಗೆ ಇದು ಮಾಡಿ ಅಂತ ಹೇಳ್ತಾರೆ, ಅಲ್ಲಿ ಕ್ಯಾಂಡಿಡೇಟ್ಗಳ ಹೆಸರು ಹೇಳವ್ರೆ. That means he also has understood. ಈಗ ಇದಕ್ಕೆ ಹೋಗಿದ್ದೆ ಸರ್ ಬೆಳಗಾಂಗೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ. ಆಮೇಲೆ ಶಿವಮೊಗ್ಗ ಹೋಗಿದ್ದೆ ನಿನ್ನೆ. ಶಿವಮೊಗ್ಗ ಬೆಳಗಾಂ ಎರಡು ಕವರ್ ಮಾಡಿದೆ. ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಬೆಳಗಾಮಲ್ಲೂ ಅಷ್ಟೇ, ಅವರ ಸಂಘಟನೆ, ಆ ಜನ ಬಂತು ಉತ್ಸಾಹ, ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು, ನಮ್ಮ ಬಿಗ್ ಸ್ಟ್ರೆಂತ್ ಒಂದು ಒಗ್ಗಟ್ಟು ಸರ್. ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್, ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ರು, ನೂರು ಚಿಲ್ಲರೆ ಸೀಟ್ ಚೇಂಜ್ ಮಾಡೋರೆ. ಅವರು ಕ್ಯಾಂಡಿಡೇಟ್ಗಳು ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತಿದ್ರು?
See, there is a strong anti incumbency against the M Ps and also against the government. ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟ್ಟಿಂಗ್ ಎಂ ಪಿಗಳನ್ನು ಬದಲಾವಣೆ ಮಾಡಿರ್ತಕ್ಕಂಥ. ಕರ್ನಾಟಕದಲ್ಲೂ ಕೂಡ ಹದಿಮೂರು ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು, ಅವರೆಲ್ಲರೂ ಸೋಲ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರೆಲ್ಲ ಬದಲಾವಣೆ ಮಾಡಿರೋದು.
ಹೌದೌದು, ಯಾರು
ಕೇಂದ್ರ ಸರ್ಕಾರಕ್ಕೆ there are many channels. ಅವರಿಗೆ ದೇಶದಲ್ಲಿ ಏನಾಗ್ತಾ ಇದೆ, ಎಂ ಪಿಗಳ ಮೇಲೆ ಯಾವ ಥರ ಆಂಟಿ ಇನ್ಕಂಬೆನ್ಸಿ ಇದೆ, ನಮ್ಮ ಸರ್ಕಾರದ ಮೇಲೆ ಯಾವ ಥರ ಅಭಿಪ್ರಾಯ ಇದೆ ಜನಗಳದ್ದು ಅನ್ನೋದು ಬೇಕಾದಷ್ಟು ಇದೆ. ಅದರಿಂದ ಅವರಿಗೆ ಮಾಹಿತಿ ಕೊರತೆ ಇಲ್ಲ. ಅವ್ರಿಗೆ ಮಾಹಿತಿ ಸಿಕ್ಕೇನೆ ಅವರು ಈ ಸಾರಿ ಇನ್ನೂರು ಇನ್ನೂರ ಇಪ್ಪತ್ತು ಗೆಲ್ಬೋದು ಅಂತ ಅವರ ಲೆಕ್ಕಾಚಾರ ಇದೆ. ಬಿಜೆಪಿ ಕಾರ್ಯಕರ್ತರಿಗೆ ಸ್ವತಃ ನರೇಂದ್ರ ಮೋದಿಯವರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ. ಯಾಕಂತಂದ್ರೆ ಜನಗಳಿಗೆ ಬಹಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸಕ್ಕಾಗಲ್ಲ. ಜನಗಳು ಈಗ ಹತ್ತು ವರ್ಷ ಅವರನ್ನು ನೋಡಿದ್ದಾರೆ. ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ, ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ. ಸೊ ಹಾಗಾಗಿ ಇವತ್ತು ಜನರು ಬಿಜೆಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರ ಅಲೇನೂ ಕೂಡ ಈಗಿಲ್ಲ. ಸೊ ಈ ಕಾರಣದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ, ಪತ್ರಿಕೆಗಳ ಮೂಲಕ, ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಿಕ್ಕೆ ಸಾಧ್ಯ.
ಇಲ್ಲ ಇಲ್ಲ.